ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆತ್ಮೀಯ ಸಹೃದಯಿ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, 2025ರ ಕನ್ಯಾ ರಾಶಿಯ ವರ್ಷ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಕನ್ಯಾ ರಾಶಿಯ ಗ್ರಹಸ್ಥಿತಿಗಳನ್ನ ನೋಡೋಣ. ಕೇತು 1ನೇ ಮನೆಯಿಂದ 12ನೇ ಮನೆಗೆ, ಅಂದರೆ ಆ್ಯಂಟಿ ಕ್ಲಾಕ್ ವೈಸ್ ಆಗಿರ್ತಕ್ಕಂಥದ್ರಿಂದ 1ರಿಂದ 12 ಹಿಮ್ಮುಖವಾಗಿ ಚಲನೆ ಇರುತ್ತೆ. ಅಂದರೆ ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಕೇತುವಿನ ಪ್ರವೇಶ. ಶನಿ ಪರಮಾತ್ಮ 6ರಿಂದ 7ನೇ ಮನೆಗೆ, ಅಂದರೆ ಕುಂಭರಾಶಿಯಿಂದ ಮೀನರಾಶಿಗೆ. ರಾಹು ಸಪ್ತಮದಿಂದ ಷಷ್ಟಮಕ್ಕೆ, ಅಂದರೆ 7ನೇ ಮನೆಯಿಂದ 6ನೇ ಮನೆಗೆ. ಗುರು 9ರಿಂದ 10ನೇ ಮನೆಗೆ, ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ. ಉತ್ತರ ಹಸ್ತ ಚಿತ್ತ ನಕ್ಷತ್ರಕ್ಕೆ ಕನ್ಯಾ ರಾಶಿ ಬರುತ್ತೆ. ಕನ್ಯಾ ರಾಶಿಯವರ ಒಟ್ಟಾರೆ 2025ರ ವರ್ಷ ಭವಿಷ್ಯ ತುಂಬಾನೇ ಚೆನ್ನಾಗಿದೆ. ಯೋಚನೆ ಮಾಡುವಂತಹ ಪ್ರಮೇಯ ಇಲ್ಲ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಯಾವ ಭಯವೂ ಇಲ್ಲದೆ ಇರತಕ್ಕಂತಹ ರೀತಿಯಲ್ಲಿ ಜೀವನವನ್ನು ಮಾಡ್ತಾ ಇರ್ತೀರಿ. Because ಒಂದು ಇನ್ನೋಸೆಂಟ್ ರಾಶಿ ಇದು. ಕನ್ಯಾ ರಾಶಿಯವರ ಗುಣಲಕ್ಷಣಗಳಲ್ಲಿ ತುಂಬ ಇನ್ನೋಸೆಂಟ್ ಗುಣ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಭಯ ಬೇಕಿಲ್ಲ. ಕರ್ಮಾಧಿಪತಿಯಾದಂತಹ ಶನಿ ಉತ್ತಮವಾದಂತಹ ಫಲವನ್ನು ನೀಡೋದ್ರಿಂದಾಗಿ ಯಾವುದೇ ಭಯ ಅಥವಾ ಒಂದು ದುಃಖ ಇಲ್ಲದೆ ಇರತಕ್ಕಂತಹ ರೀತಿಯಲ್ಲಿ 2025 ನೀವು ಕಾಣ್ತೀರಿ ಅಥವಾ ಬದುಕ್ತೀರಿ ಅನ್ನುವಂಥದ್ದು ಅತ್ಯಂತ ಹೆಚ್ಚು ಮಹತ್ವ ಮತ್ತು ಅತಿಶಯೋಕ್ತಿ ಆಗೋದಿಲ್ಲ. ನೋಡಿ, ಕನ್ಯಾ ರಾಶಿಯ ಗ್ರಹಸ್ಥಿತಿಗಳ ಆಧಾರದ ಮೇಲೆ 1ನೇ ಮನೆಯಿಂದ 12ನೇ ಮನೆಗೆ ಜನ್ಮಸ್ಥ ಕೇತು ಗೋಚಾರದಲ್ಲಿ ಏನು ಫಲವನ್ನು ಕೊಡ್ತಾನೆ ಅನ್ನೋದನ್ನು ಯೋಚನೆ ಮಾಡೋಣ. ನಂತರದಲ್ಲಿ ಮೋಕ್ಷಕಾರಕನಾಗಿ ಹೋಗ್ತಾನೆ. ಮೇ ನಂತರದಲ್ಲಿ ಮೋಕ್ಷಕಾರಕನಾಗಿ ಹೋದಂತಹ ಸಂದರ್ಭದಲ್ಲಿ ಮನೆಯ ಗ್ರೋತ್ ಕಡಿಮೆ ಆಗತ್ತೆ. ಜನ್ಮದಲ್ಲಿದ್ದಾಗ ಆ ಥರದ ಯಾವುದೇ ಪ್ರಾಬ್ಲಮ್ಗಳಾಗೋದಿಲ್ಲ. ಬಟ್ 12ನೇ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಗ್ರೋತ್, ಮನೆಯ ಅಭಿವೃದ್ಧಿ ಕಡಿಮೆ ಆಗತ್ತೆ. ನೀವೇನು ಅಂದ್ಕೊಂಡಿದ್ದೀರೋ ಆ ಕೆಲಸಗಳು ಈಸಿಯಾಗಿ ಸಸೂತ್ರವಾಗಿ ನೆರವೇರಲ್ಲ. ಒಂದು ಉದಾಹರಣೆಗೆ, ಮಾಡುವಂತಹ ಉದ್ಯೋಗದಲ್ಲಿ ಪ್ರಮೋಷನ್ ಬರುತ್ತೆ ಅಂತ ಅನ್ಕೊಂಡಿರ್ತೀರಿ, ಬರೋದಿಲ್ಲ. ಯಾವುದೋ ಹಣ ಬರಬೇಕು, ಈ ವಾರದಲ್ಲಿ ಬಂದ್ಬಿಡುತ್ತೆ ಅಂತ ಅನ್ಕೊಳ್ತೀರಿ, ಅದು ವಾರ, ತಿಂಗಳ, ವರ್ಷಾನುಗಟ್ಟಲೆ ಡ್ರ್ಯಾಗ್ ಆಗ್ತಾ ಹೋಗುತ್ತೆ, ಎಳ್ಕೊಂಡು ಹೊರಟೋಗುತ್ತೆ. ಅಥವಾ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಈ ವಾರ ನಡೆದೋಗತ್ತೆ, ಎಲ್ಲ ಕೆಲಸಗಳು ಸಂಪೂರ್ಣವಾಗಿ ಎಂಡಿಗೆ ಬಂದ್ಬಿಟ್ಟಿದೆ ಅಂತ ಅನ್ಕೊಂಡ್ರು ಕೂಡ ಅದೇನೋ ಒಂದು ಕಾರಣಗಳಿಂದಾಗಿ ಮುಂದೂಡಿಕೆ ಅನ್ನುವಂಥದ್ದಾಗತ್ತೆ, ಅಂದರೆ ಪೋಸ್ಟ್ಪೋಂಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ಜನ್ಮಸ್ಥ ಕೇತುವಿನಿಂದ ಈ ಮೋಕ್ಷಕಾರಕನಾಗಿ ಬರುವಂತಹ ಕೇತು ಈಸಿ ಸಕ್ಸಸ್ ಅನ್ನು ಕೊಡೋದಿಲ್ಲ. ಅದಕ್ಕೆ ಕೊನೆಯಲ್ಲಿ ಪರಿಹಾರವನ್ನು ಹೇಳೋಣ, ಭಯ ಬೇಕಿಲ್ಲ. ಇದು ನೆಗೆಟಿವ್ ವರ್ಷನ್ ಆಯಿತು. ಆದರೆ ಪ್ರಾರಂಭದಲ್ಲಿ ನೆಗೆಟಿವ್ ಹೇಳಿದ ತಕ್ಷಣ ಪೂರ್ತಿ ನೆಗೆಟಿವ್ ಆಗಿದೆಯಾ? ಇಲ್ಲ.
ನಾಲ್ಕು ಗ್ರಹಗಳ ಪ್ರಮುಖವಾದಂತಹ ಗಣನೆಗೆ ರಾಹು, ಕೇತು, ಗುರು, ಶನಿ. ಯಾಕೆಂದ್ರೆ ಲಾಂಗ್ ಪೀರಿಯಡ್ ಚಲಿಸುವಂಥದ್ದು. ಇದು ವರ್ಷ ಭವಿಷ್ಯವಾಗಿದ್ದರಿಂದ ಈ ನಾಲ್ಕು ಗ್ರಹಗಳ ಚಲನೆ ಬಹಳ ಮುಖ್ಯವಾಗಿ ಅಥವಾ ಪ್ರಮುಖವಾಗಿ ಆಧಾರಕ್ಕೆ ಬರುತ್ತೆ. ಶನಿ 6ರಿಂದ 7 ನೋಡಿ, ಶನಿ ಪರಮಾತ್ಮನಿಗೆ 6ನೇ ಮನೆ ಸಾಧಕ ಸ್ಥಾನ, ಅತ್ಯಂತ ಹೆಚ್ಚು ಶುಭವನ್ನು ಕೊಡುವಂತಹ ಸ್ಥಾನ. ಹಾಗಾಗಿಯೇ ಕನ್ಯಾ ರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಭಯ ಬೇಕಿಲ್ಲ. ಪ್ರಾರಂಭದಲ್ಲಿ 6ನೇ ಮನೆಯಲ್ಲಿರ್ತಾನೆ, ನಂತರ ಸಪ್ತಮಕ್ಕೆ ಹೋಗ್ತಾನೆ. ಸಪ್ತಮವೂ ಕೂಡ ಶನಿಯ ದೃಷ್ಟಿ ಉತ್ತಮವಾದಂತಹ ದೃಷ್ಟಿ ಇದೆ ಕನ್ಯಾ ರಾಶಿಗೆ. ಯಾಕೆಂದ್ರೆ ಗುರುಬಲ ಚೆನ್ನಾಗಿರೋದ್ರಿಂದಾಗಿ ಗುರುವಿನ ಅನುಗ್ರಹ ಮತ್ತು ಶನಿಯ ಅನುಗ್ರಹ ಎರಡೂ ಪ್ರಾಪ್ತವಾಗತ್ತೆ. ಹಾಗಾಗಿ ಶನಿಯಿಂದ ನಿಮ್ಮ ಆಯುಷ್ಯ ಅಭಿವೃದ್ಧಿ ಆಗುತ್ತೆ. ಯಾರು ಅನಾರೋಗ್ಯದಿಂದ ಬಳಲ್ತಾ ಇದ್ದೀರೋ ಅವರಿಗೆ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗತ್ತೆ. ಮತ್ತು ಯಾರು ಇಲ್ಲ ನನ್ನ ಕೈಯಲ್ಲಿ ಆಗೋದಿಲ್ಲ, ನನಗೆ ಏನೊಂದು ಅನಾರೋಗ್ಯ ನಂಗೆ ತೊಂದರೆ ಕೊಡ್ತಾ ಇದೆ, ಅಥವಾ ನೀವು ಅನ್ಕೋಬಹುದು ಅವರು ಲಾಸ್ಟ್ ಬೆಡ್ ರಿಡನ್ ಆಗ್ಬಿಟ್ಟಿದ್ದಾರೆ, ಇನ್ನೇನು ಅವ್ರು ಕೊನೆಯ ದಿನ ಎಣಿಸ್ತಿದ್ದಾರೆ ಅನ್ನೋ ಅಂಥವ್ರು ಕೂಡ ಹುಷಾರಾಗಿ ಬರುವಂತಹ ಸಾಧ್ಯತೆಗಳು ಹೆಚ್ಚು. ಆರಾಮದಾಯಕವಾಗಿ ಜೀವನವನ್ನು ಮಾಡುವಂತಹ ಪರಿಸ್ಥಿತಿ ಬರುತ್ತೆ. ಆಯುಷ್ಯಕಾರಕನಾಗಿ ಶನಿ ಈ ಫಲವನ್ನು ಕೊಟ್ಟರೆ ಕರ್ಮಾಧಿಪತಿಯಾಗಿ ಪ್ರಮೋಷನ್ನು, ಇನ್ಕ್ರಿಮೆಂಟು ಇದೆಲ್ಲವನ್ನ ಕೊಡ್ತಾ ಹೋಗ್ತಾನೆ. ಹಾಗಾದ್ರೆ ಕೇತು ಹೇಳಿದ್ದೀರಿ ಪ್ರಾರಂಭದಲ್ಲಿ, ಅದೇನು ಕತೆ ಅಲ್ವಾ? ಅಲ್ಲಿ ಪರಿಹಾರ ಬೇಕಾಗತ್ತೆ ಅಷ್ಟೇ. ಬಟ್ ಶನಿ ಕರ್ಮಾಧಿಪತಿಯಾಗಿ ಪ್ರಮೋಷನ್ ಕೊಡ್ತಾನೆ, ಇನ್ಕ್ರಿಮೆಂಟನ್ನು ಮಾಡಿಸ್ತಾನೆ ಮತ್ತು ನೀವು ಮಾಡುವಂತಹ ಕೆಲಸ, ವ್ಯಾಪಾರ, ಉದ್ಯೋಗ ಯಾವ ಕ್ಷೇತ್ರದಲ್ಲಿ ಹೋದ್ರೂ ಕೂಡ ಸಕ್ಸಸ್ ಅನ್ನು ಕೊಡ್ತಾನೆ, ಯಶಸ್ಸನ್ನು ಕೊಡ್ತಾನೆ, ಗ್ರೋತ್ ಆಗತ್ತೆ, ಭಯ ದೂರವಾಗತ್ತೆ. ಶನಿಯ ಅನುಗ್ರಹದಿಂದಾಗಿ ನ್ಯಾಯಯುತವಾದಂತಹ ಕಾರ್ಯವನ್ನು ಮಾಡ್ತಾ ಹೋಗ್ತೀರಿ. ನ್ಯಾಯಾಧೀಶನಾದಂತಹ ಶನಿಯ ಅನುಗ್ರಹ ನಿಮ್ಮ ಮೇಲೆ ಯಥೇಚ್ಛವಾಗಿದೆ. ಸಪ್ತಮಕ್ಕೆ ಬಂದ ಮೇಲೆ ದೃಷ್ಟಿ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳಿಗೆ ಜಯ ಕೊಡುವುದರ ಜೊತೆಗೆ ಶತ್ರು ಕಾಟದಿಂದ ನಿಮ್ಮನ್ನು ವಿಮೋಚನೆ ಮಾಡ್ತಾನೆ. ನಿಮಗೆ ಯಾರು ನಿಮ್ಮನ್ನು ನೋಡಿ ಅಥವಾ ನಿಮ್ಮ ಕೆಲಸವನ್ನು ನೋಡಿ ಅಸೂಯೆ ಪಡ್ತಾ ಇದ್ರು ಅಥವಾ ನಿಮ್ಮ ಪದೇ ಪದೇ ತೊಂದರೆ ಕೊಡಕ್ಕೆ ಬರ್ತಾ ಇದ್ರು ಅವರಿಂದ ನಿಮ್ಮನ್ನ ವಿಮುಕ್ತಿ ಮಾಡ್ತಾನೆ. ಅವರು ನಿಮ್ಮನ್ನ ನೋಡಿ ಹೆದರ್ಕೊಂಡು ದೂರ ಹೋಗುವಂತಹ ಕಾಲ ಬರುತ್ತೆ. ಸಪ್ತಮದಲ್ಲಿದ್ದಾಗ ಶನಿಯ ದೃಷ್ಟಿ ತುಂಬಾ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ, ಯಾವುದೇ ಯೋಚನೆಯನ್ನು ಮಾಡುವಂತಹ ಪ್ರಮೇಯ ಇಲ್ಲ. ಇನ್ನು ರಾಹು ಆರೋಗ್ಯಕಾರಕನಾಗಿ ಮತ್ತು ರಾಹುರ್ ಬಾಹುಬಲಂ, ದೋಷಾದಿಗಳನ್ನು ಪರಿಹಾರ ಮಾಡ್ತಕ್ಕಂಥವನು ಮತ್ತು ಫಿಸಿಕಲ್ ಫಿಟ್ನೆಸ್ ಅನ್ನು ಕೊಡ್ತಕ್ಕಂಥವನು. ನೋಡಿ, ಕನ್ಯಾ ರಾಶಿಯವರಿಗೆ ಫಿಸಿಕಲ್ ಫಿಟ್ನೆಸ್ ಚೆನ್ನಾಗಿರುತ್ತೆ. ಪ್ರಾರಂಭದಲ್ಲಿ ಸಪ್ತಮ ದೃಷ್ಟಿ ಉತ್ತಮವಾದಂತಹ ದೃಷ್ಟಿಯನ್ನು ಹೊಂದಿದ್ದು ನಂತರದಲ್ಲಿ 6ನೇ ಮನೆಗೆ ಸಾಧಕ ಸ್ಥಾನಕ್ಕೆ ಬರ್ತಾನೆ. ಅದು ಗೋಚಾರದಲ್ಲಿ ಶುಭ ಸ್ಥಾನವೂ ಹೌದು ರಾಹುವಿಗೆ. ಹಾಗಾಗಿ ಫಿಸಿಕಲ್ ಫಿಟ್ನೆಸ್ ಗ್ರೋತ್ ಆಗತ್ತೆ. ಯಾರು ವಿದ್ಯಾರ್ಥಿಗಳಿದ್ದೀರೋ ಅವರಿಗೆ ಚೈತನ್ಯ ಜಾಸ್ತಿ ಆಗುತ್ತೆ, ಓದೋದಕ್ಕೆ ಆಸಕ್ತಿಗಳು ಬರುತ್ತೆ, ಲೇಜಿನೆಸ್ ಹೊರಟೋಗುತ್ತೆ. ಅಥವಾ ಯಾರು ಉದ್ಯೋಗಾಕಾಂಕ್ಷಿಗಳಿದ್ದೀರೋ ಅವರು ಉದ್ಯೋಗವನ್ನು ಹುಡುಕೋದಕ್ಕೆ ತುಂಬಾ ಪ್ರಯತ್ನವನ್ನು ಪಡ್ತೀರಿ. ಕ್ರೀಡಾ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಇಂಪ್ರೂವ್ಮೆಂಟ್ ಆಗುತ್ತೆ, ಗ್ರೋತ್ ಆಗುತ್ತೆ. ಮತ್ತು ಫಿಸಿಕಲಿ ಆಕ್ಟಿವ್ ಆಗಿರ್ತೀರಿ, ಚಾಕಚಕ್ಯತೆಯಿಂದ ಇರ್ತೀರಿ, ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಆಸಕ್ತಿಯನ್ನು ಉತ್ಸುಕತೆಯನ್ನು ತೋರಿಸ್ತೀರಿ.
ಸರ್ಪದೋಷಾದಿಗಳ ನಿವಾರಣೆ ಆಗಿರುತ್ತೆ ನಿಮಗೆ. ಚರ್ಮವ್ಯಾಧಿ ಕಾಯಿಲೆಗಳು ದೂರವಾಗಿರುತ್ತೆ. ಸ್ಕಿನ್ ಡಿಸೀಸ್ ಇದ್ರೆ ದೂರವಾಗುತ್ತೆ. ಫೇಸಲ್ಲಿ ಸ್ಕಿನ್ನಲ್ಲಿ ಒಂದು ಗ್ಲೋ ಬರುತ್ತೆ. 2025ರಲ್ಲಿ ಕನ್ಯಾ ರಾಶಿಯವರಿಗೆ ಯಶಸ್ಸನ್ನು ಕಾಣ್ತೀರಿ. ತುಂಬ ಅಟ್ರಾಕ್ಟಿವ್ ಪರ್ಸನಾಲಿಟಿ ಆಗಿರ್ತೀರಿ. ಅದು ಬಿಹೇವಿಯರ್ ವೈಸ್, ಅಪಿಯರೆನ್ಸ್ ವೈಸ್ ಎರಡೂ ಕೂಡ. ನಿಮ್ಮನ್ನು ನೋಡಿದ ಜನರಿಗೆ ಕನ್ಯಾ ರಾಶಿಯವ್ರನ್ನ ನೋಡಿದ ತಕ್ಷಣ ವಾಹ್, ಇವರು ತುಂಬ ಚೆನ್ನಾಗಿದ್ದಾರೆ ಅಂದರೆ ನೋಡೋದಕ್ಕೂ ವ್ಯವಹಾರದಲ್ಲೂ ಎಲ್ಲ ದೃಷ್ಟಿಯಲ್ಲೂ ಕೂಡ ಉತ್ತಮವಾದಂತಹ ಜೀವನವನ್ನು ನಡೆಸ್ತಾ ಇದ್ದಾರೆ. ನಿಮ್ಮನ್ನು ನೋಡಿ ಆಕರ್ಷಣೆ ಒಳಗಾಗ್ತಾರೆ, ಅಸೂಯೆಯನ್ನು ಪಡ್ತಾರೆ. ಅದಕ್ಕೆ ಕಾರಣಕ್ಕಲ್ಲಿ ಪ್ರಾರಂಭದಲ್ಲಿ ಕೇತು ಮೋಕ್ಷಕಾರಕನಾಗಿರ್ತಕ್ಕಂಥ ಅಸೂಯೆ ಪಡ್ತಾರೆ. ಅಲ್ಲಿ ಅಂಥ ಸಂದರ್ಭ ದೃಷ್ಟಿದೋಷ ನಿವಾರಣೆಯನ್ನು ಕೂಡ ಮಾಡ್ಕೋಬೇಕಾಗತ್ತೆ, ದೃಷ್ಟಿ ತೆಗೆಸ್ಕೋಬೇಕಾಗತ್ತೆ, ತಡೆ ಹೊಡೆಸ್ಕೊಳ್ಬೇಕಾಗತ್ತೆ. ಆದರೆ ಇಲ್ಲಿ ನಿಮಗೆ ಸಪ್ತಮದಲ್ಲಿರ್ತಕ್ಕಂಥ ರಾಹು ಷಷ್ಟಮಕ್ಕೆ ಬಂದ ಮೇಲೆ ನಿಮ್ಮ ಗ್ರೋತ್, ನಿಮ್ಮ ಪರ್ಸನಲ್ ಇಂಪ್ರೂವ್ಮೆಂಟ್ಸ್ ಏನಿದೆ ಅವೆಲ್ಲವೂ ಕೂಡ ಗ್ರೋತ್ ಆಗ್ತಾ ಹೋಗುತ್ತೆ. ಪರಸ್ಪರ ಗಂಡ ಹೆಂಡತಿಯರಾಗಿದ್ರೆ ಒಂದು ಉತ್ತಮವಾದಂತಹ ಬಾಂಧವ್ಯ, ಗೌರವವನ್ನು ಕೊಡ್ತಾರೆ. ಮನೆಯಲ್ಲಿ ತಂದೆ ಮಕ್ಕಳ ಅಥವಾ ತಾಯಿ ಮಕ್ಕಳ ಸಂಬಂಧದಲ್ಲಿ ಒಂದು ಪರಸ್ಪರವಾಗಿರ್ತಕ್ಕಂತಹ ಒಂದು ಗೌರವ ಮತ್ತು ಅಭಿಮಾನ, ಪ್ರೀತಿ, ವಿಶ್ವಾಸ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆ ಈ ಮಾತು ಹೇಳಿದೆ ಅಂತಂದ್ರೆ, ಯಾವಾಗಲೂ ನನ್ನನ್ನು ದೂಷಣೆ ಮಾಡ್ತಾರೆ ಮನೆಯಲ್ಲಿ, you are helpless ಅಥವಾ ನಿನ್ ಕೈಲಿ ಆಗೋದಿಲ್ಲ, you are hopeless ಅಂತ ಹೇಳ್ತಾರೆ ಅನ್ನುವಂಥದ್ದಿದ್ರೆ ಇಲ್ಲಿ ಅದೆಲ್ಲ ಕೂಡ ದೂರವಾಗಿ ನಿಮ್ಮನ್ನು ನೋಡಿ ವಾಹ್, ನೀವು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ನಿಮ್ಮನ್ನು ಉತ್ಪ್ರೇಕ್ಷೆ ಮಾಡ್ತಾರೆ, ಸರಿಯಾದ ರೀತಿಯಲ್ಲಿ ಹೊಗಳ್ತಾರೆ. ಯಾಕಂದ್ರೆ ನೀವು ಆ ರೀತಿಯಾದ ಕೆಲಸವನ್ನು ಮಾಡ್ತೀರಿ. ಇನ್ನು ಗುರು 9ನೇ ಮನೆಯಿಂದ 10ನೇ ಮನೆಗೆ ಭಾಗ್ಯಾಧಿಪತಿಯಾಗಿರ್ತಾನೆ, ನಂತರದಲ್ಲಿ ಕರ್ಮಸ್ಥಾನಕ್ಕೆ ಹೋಗ್ತಾನೆ. ಗುರುವಿನ ಅನುಗ್ರಹ ವೃಷಭದಿಂದ ಮಿಥುನಕ್ಕೆ. ಹಾಗಾಗಿ ಅಲ್ಲಿ ಸ್ಥಾನವನ್ನು ನೋಡಿದ್ರೆ ಬುಧ ಮತ್ತು ಶುಕ್ರರ ಸ್ಥಾನ, ಶುಕ್ರ ಮತ್ತು ಬುಧನ ಸ್ಥಾನ. ಹಾಗಾಗಿ ಶತ್ರುಗಳೇ ಆಗಿದ್ದರೂ ಕೂಡ ಭಾಗ್ಯಸ್ಥಾನದಲ್ಲಿದ್ದಾಗ ಉತ್ತಮವಾದಂತಹ ಗುರುಬಲವನ್ನು ನೀಡ್ತಾನೆ. ಏನು ಕೆಲಸ ಕಾರ್ಯಗಳು ಅಂದ್ಕೊಂಡ್ರೂ ಕೂಡ ಯಶಸ್ಸಾಗತ್ತೆ ಮತ್ತು ವೈವಾಹಿಕ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಿ. ಗಂಡ ಹೆಂಡತಿಯಲ್ಲಿ ಪ್ರೀತಿ ವಿಶ್ವಾಸ ಆಗತ್ತೆ ಇರುತ್ತೆ ಅನ್ನುವಂಥದ್ದನ್ನು ಹೇಳಿದೆ. ಮನೆ ಕೊಂಡುಕೊಳ್ಳುತ್ತೀರಿ, ಗುರುಬಲ ಇರುತ್ತೆ, ಮಕ್ಕಳ ಮದುವೆ ಮಾಡ್ತೀರಿ ಅಥವಾ ಒಳ್ಳೆಯ ಶುಭ ಕಾರ್ಯವನ್ನು ಮಾಡ್ತೀರಿ, ಗೃಹ ಪ್ರವೇಶಾದಿಗಳನ್ನ ಮಾಡ್ತೀರಿ, ಹೊಸ ಹೊಸ ಉದ್ಯೋಗ ವ್ಯಾಪಾರಗಳನ್ನ ಪ್ರಾರಂಭ ಮಾಡ್ತೀರಿ. ಮತ್ತು ಪ್ರಾರಂಭ ಮಾಡುವುದರ ಜೊತೆಗೆ ಅದು ಸಕ್ಸಸ್ ಕೂಡ ಆಗತ್ತೆ. ಗುರುಬಲ ಇದ್ದಾಗ ನಿಮಗೆ ಯಾವ ತೊಂದರೆಗಳು ಬರೋದಿಲ್ಲ. ಯೂಶ್ವಲಿ ನೋಡಿ, ಈ ರೀತಿ ಉತ್ತಮವಾದ ಫಲಗಳಿದ್ರೆ ಯಾರಿಗೂ ಭವಿಷ್ಯ ನೋಡಬೇಕು ಅಂತ ಅನ್ಸೋದಿಲ್ಲ, ಕಷ್ಟದಲ್ಲಿದ್ದಾಗಲೇ ಅನ್ಸೋದು. ಹಾಗಾಗಿ ಕನ್ಯಾ ರಾಶಿ ವೆರಿ ಲೆಸ್ ವ್ಯೂಸ್ ಆಗತ್ತೆ. ಯಾಕೆ ಅಂತಂದ್ರೆ ಕೊನೆಯಲ್ಲಿ ಮಾಡಿದ್ದೇವೆ, ಇದೇ ಕಾರಣಕ್ಕೋಸ್ಕರ ಕೊನೆಯಲ್ಲಿ ಮಾಡಿದ್ದೇವೆ. ಯಾಕಂದ್ರೆ ಅವ್ರು ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ, ಅವ್ರು ಯಾವ ಕಷ್ಟವೂ ಇಲ್ಲ ಅನ್ನುವಂತಹ ದೃಷ್ಟಿಯಿಂದ. ಭಾಗ್ಯದಲ್ಲಿದ್ದಾಗ ಗುರು ಭಾಗ್ಯಾಧಿಪತಿಯಾಗಿ ನಿಮಗೆ ಉತ್ತಮವಾದಂತಹ ಫಲವನ್ನ, ಯಶಸ್ಸನ್ನ ಕೊಡ್ತಾನೆ. ಗುರು ಉತ್ತಮ ಬಲದೊಂದಿಗೆ ಏನು ಅಂದ್ಕೊಂಡಿದ್ದೀರೋ ಅದು ಶೇರ್ ಮಾರ್ಕೆಟ್ ಇರ್ಬೋದು, ಹೂಡಿಕೆ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ವ್ಯವಹಾರ ಇರ್ಬೋದು, ಗೋಲ್ಡ್ ಇರ್ಬೋದು, ಯಾವುದೇ ರೀತಿಯ ಗೋಲ್ಡ್ ಆರ್ನಮೆಂಟ್ಸ್ ಇರ್ಬೋದು, ಗೋಲ್ಡು, ಸಿಲ್ವರು, ಲೋಹ, ಕಬ್ಬಣ, ಇವೆಲ್ಲದರಲ್ಲೂ ಕೂಡ ಇಂತಹ ವ್ಯವಹಾರಗಳಲ್ಲಿ ಗ್ರೋತ್ ಆಗ್ತಾ ಹೋಗುತ್ತೆ. ಲ್ಯಾಂಡ್ ಡೆವಲಪಿಂಗ್ ಅವರಿಗೆ, ಯಾಕಂದ್ರೆ ಗುರು ಚೆನ್ನಾಗಿದ್ದಾಗ, ಭಾಗ್ಯದಲ್ಲಿ ಗುರು ಇದ್ರೆ ನೀವು ಮುಟ್ಟಿದ್ದೆಲ್ಲ ಯಶಸ್ಸು. ಗಣಿಗಾರಿಕೆಯನ್ನು ಮಾಡ್ತಕ್ಕಂಥವ್ರಿಗೆ, ರಾಜಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ, ಇವರೆಲ್ಲರಿಗೂ ಕೂಡ 2025 ಅತ್ಯಂತ ಹೆಚ್ಚು ಯಶಸ್ಸು. ನಂತರಕ್ಕೆ ಕರ್ಮಸ್ಥಾನಕ್ಕೆ ಬರ್ತಾನೆ. ಆವಾಗ ಗ್ರೋತ್ ಕಡಿಮೆ ಆಗತ್ತಾ? ನೋ.
ಭಾಗ್ಯಸ್ಥಾನದಲ್ಲಿದ್ದ ಫಲವನ್ನೇ ಕರ್ಮಸ್ಥಾನಕ್ಕೆ ಬಂದ ಮೇಲೂ ಕೊಡ್ತಾನೆ. ಕಾರಣ ಕರ್ಮಾಧಿಪತಿ. ಯಾವಾಗ ಪ್ರಮೋಷನ್ನು, ಇನ್ಕ್ರಿಮೆಂಟು ಇರುವಂತಹ ಪೊಸಿಷನ್ನನ್ನೇ ನಿಮಗೆ ಅಭಿವೃದ್ಧಿಯನ್ನು ಮಾಡ್ತಾ ಹೋಗ್ತಾನೆ. ಹಾಗಾಗಿ ಇದೆಲ್ಲ ಪರಿವರ್ತನ ರಾಜಯೋಗಕ್ಕೆ ಸೂಚನೆ ಕೊಡುವಂಥದ್ದು 9ರಿಂದ 10ನೇ ಮನೆಗೆ. ಹಾಗಾಗಿ ಉತ್ತಮವಾದಂತಹ ಫಲ ನಿಮ್ಮಲ್ಲಿದೆ. ಪರಿವರ್ತನ ರಾಜಯೋಗ ಇರುವಂತಹ ರಾಜಯೋಗಕ್ಕೆ ವೃದ್ಧಿ ಅಥವಾ ಉತ್ತಮ ರೀತಿಯಲ್ಲಿ ಟ್ರಾನ್ಸ್ಫರ್, ಪ್ರಮೋಷನ್ ಇವೆಲ್ಲ ನೋಡಿ. ಉತ್ತಮ ಟ್ರಾನ್ಸ್ಫರ್ ಆದರೆ ಯಾರಿಗೂ ಬೇಡ, ಟ್ರಾನ್ಸ್ಫರ್ ಎಲ್ರಿಗೂ ಬೇಕು. ಬಟ್ ಅದು ನೀವು ಅಪೇಕ್ಷೆ ಪಡದೇ ಇರ್ತಕ್ಕಂತಹ ಜಾಗಕ್ಕಾಗಬಾರ್ದು. ನೀವು ಯಾವ ಜಾಗವನ್ನು ಅಪೇಕ್ಷೆ ಪಟ್ಟಿದ್ದೀರೋ ಆ ಜಾಗಕ್ಕೆ ಅಥವಾ ಆ ಪೊಸಿಷನ್ನಿಗೆ, ಆ ಸ್ಥಳಕ್ಕೆ ನಿಮ್ಮನ್ನು ಪ್ರಮೋಟ್ ಮಾಡಬೇಕಾಗತ್ತೆ. ಅದು ಈ ಗುರುವಿನಿಂದ ಸಾಧ್ಯ ಇದೆ. ಕರ್ಮಸ್ಥಾನಕ್ಕೆ ಬಂದಮೇಲೂ ಯಶಸ್ಸಾಗತ್ತೆ. ಹಾಗಾದರೆ ಕನ್ಯಾ ರಾಶಿಯವ್ರಿಗೆ ಭಯ ಏನು? ಯಾವ ಭಯವೂ ಇಲ್ಲ. ಓನ್ಲಿ ಕೇತು, ಕೇತುಂ ಕುಲಸ್ಯ ಉನ್ನತಿಂ ಪ್ರಾರಂಭದಲ್ಲಿ ಹೇಳಿರ್ತಕ್ಕಂತಹ ಗ್ರೋತ್ ಒಂದು ಸ್ವಲ್ಪ ಹಿನ್ನಡೆ ಆಗ್ತಾ ಹೋಗುತ್ತೆ. ಹಾಗಾದರೆ ಕನ್ಯಾ ರಾಶಿಯವರು ಪರಿಹಾರಕ್ಕೆ ಏನು ಮಾಡ್ಕೊಳ್ಬೇಕು? ಗೋಮೇಧಕವನ್ನು ಧಾರಣೆ ಮಾಡಿ. ಗೋಮೇಧಕದ ಪೆಂಡೆಂಟ್ ಹಾಕ್ಕೊಳ್ಳಿ. ಗೋಮೇಧಕ, ಚಿಕ್ಕ ಗೋಮೇಧಕ ಸಿಕ್ಕರೆ ಅದರ ಉಂಗುರವನ್ನು ಮಾಡಿ ಹಾಕ್ಕೊಳ್ಳಿ ಬೆಳ್ಳಿನಲ್ಲಿ. ಅಥವಾ ವ್ಯಾಪಾರಸ್ಥರು, ವ್ಯವಹಾರಸ್ಥರು, ಉದ್ಯೋಗಸ್ಥರಾಗಿದ್ದರೆ ಪಚ್ಚೆಯನ್ನು ಧರಿಸಿ. ಇದು ನಿಮಗೆ ಅತ್ಯಂತ ಹೆಚ್ಚು ಯಶಸ್ಸನ್ನು ಕೊಡುತ್ತೆ. 2025ರಲ್ಲಿ ಲಕ್ಕಿ ನಂಬರ್ 8 ನಿಮ್ಮನ್ನು ಯಾವತ್ತೂ ರಕ್ಷಣೆ ಮಾಡುತ್ತೆ. ಲಕ್ಕಿ ನಂಬರ್ 8 ನಿಮಗೆ ಜಯವನ್ನು, ದಿಗ್ವಿಜಯವನ್ನು, ಗ್ರೋತನ್ನು ಕೊಡುತ್ತೆ. ಹಾಗಾದರೆ ಏನಾದ್ರು ಒಂದು ದೋಷಕ್ಕೆ ಪರಿಹಾರ ಬೇಕಲ್ವಾ ಗುರುಳೆ? ನಾಗ ವಿಮೋಚನಾ ಮಂತ್ರ ಹೇಳ್ಕೊಳ್ಳಿ. ಸ್ಕ್ರೀನಲ್ಲಿ ಕೂಡ ಬರುತ್ತೆ, ಸರಿಯಾಗಿ ಕೇಳಿಕೊಂಡು ಓದಿಕೊಂಡು ಪಠಣ ಮಾಡಿ. ಮತ್ತು ಒಂದು ಪರಿಹಾರವನ್ನು ಕೂಡ ಹೇಳ್ತೇನೆ, ಅದನ್ನು ಮಾಡಿಕೊಳ್ಳಿ, ಎಲ್ಲ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಫಣೀಶಃ ಪರಮೋದಾರಃ ಶಾಪ ಪಾಪ ನಿವಾರಕಃ ಸರ್ವ ಪಾಪ ಹರೋ ಯಸ್ತು ಸಮೇನಾಗ ಪ್ರಸೀದತು. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗತ್ತೆ. ಗೋಮತಿ ಚಕ್ರವನ್ನು 8 ನೀವು ಒಂದು ಕಪ್ನಲ್ಲಿ ಹಾಕಿ ದೇವರ ಮನೆಯಲ್ಲಿಡಿ. ಆ ಗೋಮತಿ ಚಕ್ರ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಮತ್ತು ಯಶಸ್ಸನ್ನು ಮಾಡುತ್ತೆ. ಗೋಮೇಧಕವನ್ನು ಪೆಂಡೆಂಟ್ ಮಾಡಿ ಹಾಕ್ಕೋಬಹುದು ಅಥವಾ ಉಂಗುರ ಮಾಡಿ ಹಾಕ್ಕೋಬಹುದು. ಗೋಮೇಧಕವನ್ನು, ಪಚ್ಚೆಯನ್ನು ರತ್ನದ ದೃಷ್ಟಿಯಲ್ಲಿ ಧಾರಣೆ ಮಾಡಿ ಗೋಮತಿ ಚಕ್ರವನ್ನು ದೇವ್ರ ಮನೆಯಲ್ಲಿಡಿ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗತ್ತೆ ಮತ್ತು ನಿಮ್ಮ ಜಯ ಸಂಪೂರ್ಣವಾಗಿ ಪ್ರಾಪ್ತವಾಗತ್ತೆ. ಇದು ವರ್ಷ ಭವಿಷ್ಯ. ಮಾಸ ಭವಿಷ್ಯಕ್ಕೆ ನಮ್ಮದೇ ಯೂಟ್ಯೂಬ್ ವಾಹಿನಿಯಲ್ಲಿ ಪ್ರತಿ ತಿಂಗಳು ಮಾಸ ಭವಿಷ್ಯ ಬರುತ್ತೆ. ಪ್ರತಿ ವಾರ ನೀವು ವಾರ ಭವಿಷ್ಯವನ್ನು ತಿಳ್ಕೋಬೇಕು ಅಂತಿದ್ರೆ ರಾಷ್ಟ್ರೀಯ ವಾಹಿನಿಯಾದಂತಹ ಜೀ ಕನ್ನಡ ನ್ಯೂಸ್ನಲ್ಲಿ ನನ್ನದೇ ಪ್ರಿಡಿಕ್ಷನ್, ಅಂದರೆ ನಾನು ಕೊಡುವಂತಹ ಪ್ರಿಡಿಕ್ಷನ್ ಪ್ರತಿ ವಾರ ಬರುತ್ತೆ. ಭಾನುವಾರ ಬೆಳಗ್ಗೆ 7:30ಕ್ಕೆ ಜ್ಯೋತಿಷ್ಯ ಫಲ ಎನ್ನುವಂತಹ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡಿ ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಿಕೊಳ್ಳಿ ಎನ್ನುವಂತಹ ಮಾತನ್ನು ಹೇಳ್ತಾ ಕನ್ಯಾ ರಾಶಿಯವರಿಗೆ ಸರ್ವವೂ ಶುಭವಾಗಲಿ ಎನ್ನುವಂತಹ ಪ್ರಾರ್ಥನೆಯೊಂದಿಗೆ 2025ರ ವರ್ಷ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.